ಇವರಿಗೆ ಪ್ರಾರ್ಥನೆಯ ಮೂಲಕ ನಮ್ಮ ಸಭಾ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಆರಂಭಿಸೋಣ. ಪ್ರಾರ್ಥನೆಗಾಗಿ ನಮ್ಮ ಮುದ್ದು ಪುಟಾಣಿಗಳಾದಂತಹ ಮೈಥಿಲಿ, ಸಪ್ತಮಿ, ಶ್ರೀನಿಕಾ, ಕ್ಷಮ್ಯ, ಶ್ರೀಕೃತಿ, ಅದ್ವಿತಾ ಭಟ್ ಹಾಗೂ ದಿವ್ಯಾ ಇವರನ್ನು ಪ್ರೀತಿಯಿಂದ ವೇದಿಕೆಗೆ ಕರೀತಾ ಇದ್ದೇನೆ.
ಭಜಿಸುವೆ ನಿನ್ನನು ಭಜನಾರಂಭದಿ ಭಜಿಸುವೆ ನಿನ್ನನು ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿಪುದೆ ಮಗೆ ವಿನಾಯಕ, ಕಾರ್ಯಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ವಿನಾಯಕ ನೀನೇ ವಿನಾಯಕ.
ಯಲ್ಲಿ ವಿನಾಯಕನನ್ನ ನಮ್ಮ ವೇದಿಕೆಗೆ ವಿದ್ಯುಕ್ತವಾಗಿ ಆಹ್ವಾನಿಸಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಅವರಿಗೊಂದು ಜೋರಾದ ಚಪ್ಪಾಳೆ. ಈಗ ವೇದಿಕೆಯ ಗಣ್ಯರನ್ನ ಹಾಗೂ ಸಭಾಸದರನ್ನ ತಮ್ಮ ಸ್ವಾಗತ ಗೀತೆಯಿಂದ ಸ್ವಾಗತಿಸಲಿದ್ದಾರೆ ನಮ್ಮ ಶಾಲೆಯ ಪುಟಾಣಿಗಳಾದಂತಹ ಅದಿತ್, ತೇಜಸ್, ಭುವನ್, ಶ್ರವಣ್, ರಿತ್ವಿಕ್, ದಕ್ಷಿತ್, ಚಿರಂತ್ ಮೆಸ್ತಾ. ಸ್ವಾಗತ, ಬನ್ನಿ ಸ್ವಾಗತ.
ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ. ಅತಿ ನವ್ಯ ಅತಿ ಭವ್ಯ ಶುಭದ ಸವಿಯ ಸ್ವಾಗತ. ಬನ್ನಿ ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ. ಅತಿ ನವ್ಯ ಅತಿ ಭವ್ಯ ಶುಭದ ಸವಿಯ ಸ್ವಾಗತ, ಶುಭದ ಸವಿಯ ಸ್ವಾಗತ. ನೀ ಬಂದೆ ಶುಭ ದಿನವು ಶುಭ ಕ್ಷಣವು ಜೊತೆಯಾಗಿರಿ ನೀವೆಂದು ನೀವೆಲ್ಲರೂ ಹಾರೈಸಿರಿ, ಶುಭವಾಗಲಿ ಎಂದೆಂದು. ನೀ ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ. ಅತಿ ನವ್ಯ ಅತಿ ಭವ್ಯ ಶುಭದ ಸವಿಯ ಸ್ವಾಗತ. ಪಾಠಗಳ ಮಿಲನ ಮಧುರ ಕ್ಷಣ, ವಿಶ್ವ ಭಾರತೀಯ ಸಮ್ಮೇಳನ. ಈ ದಿನ ಶುಭ ದಿನ, ಶುಭದ ಸವಿಯ ಸ್ವಾಗತ. ನೀ ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ. ಅತಿ ನವ್ಯ ಅತಿ ಭವ್ಯ ಶುಭದ ಸವಿಯ ಸ್ವಾಗತ. ಶುಭದ ಸವಿಯ ಸ್ವಾಗತ. ಸವಿಯ ಸ್ವಾಗತ.
ಇವರ ಸ್ವಾಗತವನ್ನು ತಾವೆಲ್ಲ ಒಪ್ಪಿಕೊಂಡಿದ್ದೀರೆಂದು ನಮ್ಮ ಭಾವನೆ. ಪುಟಾಣಿಗಳಿಗೆ ಧನ್ಯವಾದಗಳು. ಇನ್ನೊಮ್ಮೆ ಜೋರಾದ ಚಪ್ಪಾಳೆ. ಈಗ ಪ್ರಾರ್ಥನೆ ಆಯಿತು, ಸ್ವಾಗತ ಗೀತೆ ಆಯಿತು. ಈಗ ಪುಟಾಣಿಗಳಿಂದ ಸ್ವಾಗತ ಭಾಷಣ ಕುಮಾರಿ ಮಾನ್ವಿ ಹಾಗೂ ಕುಮಾರಿ ಶಾರ್ವರಿ ಇವರಿಂದ.
ನಾನು ಶಾರ್ವರಿ, ನಾನು ಮಾನ್ವಿ. ಇಂದು ನಮ್ಮ ಶಾಲೆಯ ಇಪ್ಪತ್ತೊಂದನೇ ವಾರ್ಷಿಕೋತ್ಸವ. ಈ ವಿಶ್ವಭಾರತಿಯ ಪುಟಾಣಿಗಳ ವಿಶ್ವ ಆಟದ ಅಂಗಣದಲ್ಲಿ ನಮ್ಮ ಜೊತೆ ಸಂಭ್ರಮಿಸಲು ತಾವೆಲ್ಲ ಬಂದಿದ್ದೀರಿ. ನಮ್ಮೆಲ್ಲ ಪುಟಾಣಿಗಳನ್ನು ಹಾರೈಸಲು ಆಗಮಿಸಿದ ಅಧ್ಯಕ್ಷರಿಗೆ, ಅತಿಥಿಗಳಿಗೆ, ಶಿಕ್ಷಕರಿಗೆ, ಪಾಲಕ ಪೋಷಕರಿಗೆ ಈ ವಿಶ್ವಭಾರತಿಯ ಪುಟಾಣಿಗಳ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಧನ್ಯವಾದಗಳು.
ಎರಡು.